Hagalakai ಎಣ್ಗಾಯಿ ಮಾಡಬೇಕಾದ್ರೆ ಮೊದಲು ಹಾಗಲಕಾಯಿನಲ್ಲಿರೋ ಬೀಜ ಎಲ್ಲ ತೆಗೆದಿಟ್ಕೊಂಡು ಕಟ್ ಮಾಡಿ ಇಟ್ಕೋಬೇಕು. ನಾನು ಲೆಂದಿ ವಿಡಿಯೋ ಹಾಕೈತೆ ಮೊದಲೇ ಕಟ್ ಮಾಡ್ಕೊಂಡೇನಿ. ಆಮೇಲೆ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ಕಟ್ ಮಾಡಿರೋ ಹಾಗಲಕಾಯಿನ ನೆನೆ ಹಾಕಿಡಬೇಕು ಐದರಿಂದ ಹತ್ತು ನಿಮಿಷ. ಸೊ ಅಂದರೆ ಕಹಿ ಎಲ್ಲ ಹೋಗುತ್ತೆ ಅಂತ ಒಂದು ಐದು ಹತ್ತು ನಿಮಿಷ ನೆನೆ ಹಾಕಿಡಬೇಕು. ಎಣ್ಗಾಯಿ ಬೇಕಾಗಿರೋ ಮಸಾಲೆ ಪದಾರ್ಥಗಳಂದ್ರೆ ಧನಿಯಾ ಪೌಡರ್, ಬೆಲ್ಲ, ಸ್ವಲ್ಪ ಹುಣಸೆ ಹಣ್ಣು ನೆನೆ ಹಾಕ್ರಿ. ಆಮೇಲೆ ಕೊತ್ತಂಬರಿ, ಕರಿಬೇವು, ಒಂದು ಈರುಳ್ಳಿ, ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ಆದರೂ ಒಣ ಕೊಬ್ಬರಿ ಆದರೂ ಓಕೆ, ಮೆಂತ್ಯ ಸ್ವಲ್ಪ, ಕಾಳು ಮೆಣಸು, ಬೆಳ್ಳುಳ್ಳಿ, ಸ್ವಲ್ಪ ಬಿಳಿ ಎಳ್ಳು, ಶುಂಠಿ, ಏಲಕ್ಕಿ, ಚಕ್ಕೆ ಮತ್ತು ಸ್ವಲ್ಪ ಜೀರಿಗೆ. ಮೊದಲಿಗೆ ಕೊಬ್ಬರಿ ಹುರ್ಕೋಬೇಕು. ಅದು ಗಟ್ಟಿ ಇರ್ತೈತಲ್ಲ, ಸ್ವಲ್ಪ ಟೈಮ್ ತೊಗೊಂತೈತೆ. ಅದಾದಮೇಲೆ ಸ್ವಲ್ಪ ಬ್ರೌನ್ ಕಲರ್ ಆದಮೇಲೆ ಅದಕ್ಕೆ ಈರುಳ್ಳಿ ಹಾಕಿರಿ. ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಹುರಿರಿ. ಅವೆರಡು ಕರೆಕ್ಟಾಗಿ ಫ್ರೈ ಆದಮೇಲೆ, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಉಳಿದಿರೋ ಎಲ್ಲ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಆದಮೇಲೆ ಆರಿ ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕೋಬೇಕು. ಮಿಕ್ಸಿ ಜಾರಿಗೆ ಹಾಕೋಬೇಕಾದ್ರೆ ಧನಿಯಾ ಪೌಡ್ರು, ಬೆಲ್ಲ, ಕೊತ್ತಂಬರಿ, ಉಪ್ಪು, ಖಾರ ಮತ್ತು ಹುಣಸೆ ಹಣ್ಣಿನ ರಸ ಎಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ರಿ. ಇದನ್ನು ತುಂಬ ರಫಾಗಿ ಪೇಸ್ಟ್ ಮಾಡ್ಕೋಬೇಡ್ರಿ, ಸಾಫ್ಟಾಗೂ ಮಾಡ್ಕೋಬೇಡ್ರಿ, ಮೀಡಿಯಮ್ ಫ್ಲೇವರಲ್ಲಿ ಮಾಡ್ಕೊಳ್ರಿ. ಅದಾದಮೇಲೆ ಆ ಪೇಸ್ಟ್ನ ಈ ಥರ ಹಾಗಲಕಾಯಿನಲ್ಲಿ ಫಿಲ್ ಮಾಡಬೇಕು. ಫಿಲ್ ಮಾಡಿ ನಾ ಇಲ್ಲಿ ಮಾಡ್ಕೊಂಡಿದ್ದೆ, ಒಂದೊಂದೇ ಮಾಡಿಟ್ಕೋಬೇಕು. ಎಲ್ಲ ಆದಮೇಲೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಫಿಲ್ ಮಾಡಿರುವಂಥ ಹಾಗಲಕಾಯಿನೆಲ್ಲ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ನೀರು ಹಾಕದೆ ಹಾಗೆ ಎಣ್ಣೆನಲ್ಲಿ ಬೇಯಿಸ್ಕೊಳ್ರಿ. ಸ್ವಲ್ಪ ಹೊತ್ತಾದಮೇಲೆ ಅದರದ್ದು ಕಲರ್ ಚೇಂಜ್ ಆಕೈತೆ. ಕಲರ್ ಚೇಂಜ್ ಆದಮೇಲೆ ಮಿಕ್ಕಿರುವಂಥ ಪೇಸ್ಟು ಸ್ವಲ್ಪ ನೀರು ಹಾಕಿ ಇನ್ನೊಂದು ಐದು ಹತ್ತು ನಿಮಿಷ ಕುದಿಸ್ಕೊಳ್ರಿ. ಅದು ಇವಾಗ ನಿಮ್ದು ಕಹಿ ಇಲ್ದಿರೋ hagalakai ಎಣ್ಣೆಗಾಯಿ ರೆಡಿ. ಇದನ್ನು ಅನ್ನದ ಜೊತೆ ಆದರೂ ತಿನ್ಬೋದು, ಚಪಾತಿ ಜೊತೆನಾದರೂ ತಿನ್ಬೋದು. ಇವಾಗ ಇವಾಗ ಗೋಧಿ rotti ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ, ಒಂದು ಗ್ಲಾಸ್ ನೀರು ಹಾಕಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕುದಿಯಾಕ್ಬಿಡ್ರಿ. ಅದಾದಮೇಲೆ ಜೋಳದ ಹಿಟ್ಟು ಹಾಕಿ ಮುದ್ದೆ ಹೆಂಗೆ ತಿರ್ಕೊಂತೀವಲ್ಲ ಅದೇ ಥರ ತಿರ್ಕೋಬೇಕು. ಜಾಸ್ತಿ ಗಟ್ಟಿಯಾಗೂ ಮಾಡ್ಕೋಬಾರ್ದು, ಮುದ್ದೆ ಹೆಂಗೆ ಮಾಡ್ಕೋತೀವಲ್ಲ ಅದೇ ರೇಂಜ್ಗೆ ಒಂದು ಐದು ನಿಮಿಷ ಬೇಯಕ್ಕೆ ಬಿಡ್ರಿ. ಅದಾದಮೇಲೆ ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸಾಫ್ಟಾಗಿ ನಾದ್ಕೋಬೇಕು. ಇವಾಗ ಸ್ವಲ್ಪ ಚಪಾತಿ ಹಿಟ್ಟು ತೊಗೊಳ್ರಿ, ಒಂದು ಮುಟ್ಗಿ ಜೋಳದ ಹಿಟ್ಟು ತೊಗೊಳ್ರಿ. ಅದಾದಮೇಲೆ ಚಪಾತಿ ಹಿಟ್ಟನ್ನ ಸ್ವಲ್ಪ ಚಪಾತಿ ಮೋದಕದ ಥರ ಲಟ್ಟಿಸ್ಕೊಂಡು ಅದಕ್ಕೆ ಜೋಳದ ಹಿಟ್ಟದ ಮುಟ್ಗಿನ ಫಿಲ್ ಮಾಡಿ ಕರೆಕ್ಟಾಗಿ ತುಂಬಬೇಕು. ಅದನ್ನು ತುಂಬಿಕೊಂಡು ಉಳ್ಳಿ ಮಾಡ್ಕೋಬೇಕು. ಉಳ್ಳಿ ಮಾಡ್ಕೊಂಡು ಅದನ್ನು ಚಪಾತಿ ಥರ ಲಟ್ಟಿಸ್ಕೊಳ್ರಿ. ಸ್ವಲ್ಪ ಸಾಫ್ಟಾಗಿ ಲಟ್ಟಿಸ್ಕೊಳ್ರಿ, ಸೊ ಹರಿಯೋ ಚಾನ್ಸಸ್ ಕಡಿಮೆ ಇರ್ತಾವೆ ಅಂಥೇಳಿ. ಎಲ್ಲ ಆದಮೇಲೆ ಚಪಾತಿ ಯಾವ ಥರ ಬೇಯಿಸ್ಕೋತೀರಲ್ಲ ಅದೇ ಥರ ಬೇಯಿಸ್ಕೊಳ್ರಿ. ಅದಾದಮೇಲೆ ನಿಮ್ಮದು ಸಾಫ್ಟಾಗಿರೋ ಗೋಧಿ rotti ರೆಡಿ. ಗೋಧಿ rotti ಜೊತೆ ಎಣ್ಗಾಯಿ ಪಲ್ಯ, ಮನೇಲಿ ಮಾಡಿರೋ ಶೇಂಗಾ ಚಟ್ನಿ, ಬೆಣ್ಣೆ ತಿಂದರೆ ಆ ಬಾಯಲ್ಲಿ ನೀರು ಬರ್ತಾವೆ. ನಿಮಗೂ ಬರ್ತದೆ. ಹಾಗಾದ್ರೆ ರೆಸಿಪಿ ಟ್ರೈ ಮಾಡಿರಿ. ಬಾಯ್.